ನಾನಕ ರಾಮಾನಂದ ಕಬೀರ ಭಾರತ ಜನನಿಯ ತನುಜಾತೆ.
ಈ ಭವ್ಯ ಬಣಜಿಗ ಸಮಾಜದ ಸಮಾವೇಶದ ಘನಾಧ್ಯಕ್ಷತೆಯನ್ನು ವಹಿಸ್ತಾ ಇರುವಂತಹ ನಮ್ಮೆಲ್ಲರ ಮೆಚ್ಚಿನ ನಾಯಕರು.
ಎಲ್ಲ ಗಣ್ಯಾತಿ ಗಣ್ಯರು ಇವತ್ತು ಈ ಒಂದು ವೇದಿಕೆಗೆ ಆಗಮಿಸಿದ್ದಾರೆ. ಎಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕವಾದಂತ ನಮಸ್ಕಾರ ಅಂತ ತಿಳಿಸಕ್ ಬಯಸ್ತೇನೆ.
ಸಾಹೇಬರಲ್ಲಿಯೂ ಕೂಡ ನಾನು ನಮ್ಮ ಘಟಕದ ಪರವಾಗಿ ಹಾಗೂ ನಾನು ವೈಯಕ್ತಿಕವಾಗಿ ಅವರಲ್ಲಿ ನಮಸ್ಕರಿಸುತ್ತಾ ಹಾಗೂ ಅವರಿವರಿನಲ್ಲಿ ವೇದಿಕೆಯ ಮೇಲೆ ವೇಳೆಯ ಅಭಾವದಿಂದ ಮಾತನಾಡಲು ಇಚ್ಛೆ ಪಡುತ್ತೇನೆ. ಆತ್ಮೀಯರೇ, ಈ ಸಂದರ್ಭದಲ್ಲಿ ನಾವು ಈ ಒಂದು ಕಾರ್ಯಕ್ರಮ ಬಹಳಷ್ಟು ಜನ ಅವಳಿ ಜಿಲ್ಲಾ ಅಂದ್ರೆ ಅವಳಿ ಜಿಲ್ಲಾ ಅಂತ ತಿಳ್ಕೊಂಡಿದ್ರೆ ಬಬಲೇಶ್ವರ ಘಟಕದ ವತಿಯಿಂದ ಅವಳಿ ಜಿಲ್ಲಾದ ಬಂಧುಗಳ ಸಮಾಗಮ ಅಂತ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಯಾಕಂದ್ರೆ ಗುರುಮುಟ್ಟಿ ಗುರುಗಳಾಗಿ ಸಮಾಜದ ಒಳಿತಿಗಾಗಿ ದುಡಿದು ದೇವರಾದವರು ಬಣಿಜಗರು ಎಂಬ ನಾನುಡಿಯಂತೆ ಆತ್ಮೀಯ ಗುರುಗಳನ್ನು ಮಾಡ್ಕೊಂಡಿಲ್ಲ. ಯಾವತ್ತೂ ಕೂಡ ನಾವು ಎಲ್ಲ ಜಂಗಮರು ಎಲ್ಲ ಸಮಾಜವನ್ನು ಪ್ರೀತಿಸುವ ಯಾವುದಾದ್ರೂ ಸಮಾಜ ಆಗಿದ್ರೆ ನಮ್ಮ ಹೆಮ್ಮೆಯ ಬಣಿಜಿಗ ಸಮಾಜ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾರೆ. ಯಾಕಂದ್ರೆ ಅದೇ ರೀತಿಯಲ್ಲಿ ಇವತ್ತು ನಮ್ಮ ಸಮಾಜದ 7 ಜನ
ನಾನಕ ರಾಮಾನಂದ ಕಬೀರ ಭಾರತ ಜನನಿಯ ತನುಜಾತೆ.
ಈ ಭವ್ಯ ಬಣಜಿಗ ಸಮಾಜದ ಸಮಾವೇಶದ ಘನಾಧ್ಯಕ್ಷತೆಯನ್ನು ವಹಿಸ್ತಾ ಇರುವಂತಹ ನಮ್ಮೆಲ್ಲರ ಮೆಚ್ಚಿನ ನಾಯಕರು.
ಎಲ್ಲ ಗಣ್ಯಾತಿ ಗಣ್ಯರು ಇವತ್ತು ಈ ಒಂದು ವೇದಿಕೆಗೆ ಆಗಮಿಸಿದ್ದಾರೆ. ಎಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕವಾದಂತ ನಮಸ್ಕಾರ ಅಂತ ತಿಳಿಸಕ್ ಬಯಸ್ತೇನೆ.
ಸಾಹೇಬರಲ್ಲಿಯೂ ಕೂಡ ನಾನು ನಮ್ಮ ಘಟಕದ ಪರವಾಗಿ ಹಾಗೂ ನಾನು ವೈಯಕ್ತಿಕವಾಗಿ ಅವರಲ್ಲಿ ನಮಸ್ಕರಿಸುತ್ತಾ ಹಾಗೂ ಅವರಿವರಿನಲ್ಲಿ ವೇದಿಕೆಯ ಮೇಲೆ ವೇಳೆಯ ಅಭಾವದಿಂದ ಮಾತನಾಡಲು ಇಚ್ಛೆ ಪಡುತ್ತೇನೆ. ಆತ್ಮೀಯರೇ, ಈ ಸಂದರ್ಭದಲ್ಲಿ ನಾವು ಈ ಒಂದು ಕಾರ್ಯಕ್ರಮ ಬಹಳಷ್ಟು ಜನ ಅವಳಿ ಜಿಲ್ಲಾ ಅಂದ್ರೆ ಅವಳಿ ಜಿಲ್ಲಾ ಅಂತ ತಿಳ್ಕೊಂಡಿದ್ರೆ ಬಬಲೇಶ್ವರ ಘಟಕದ ವತಿಯಿಂದ ಅವಳಿ ಜಿಲ್ಲಾದ ಬಂಧುಗಳ ಸಮಾಗಮ ಅಂತ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಯಾಕಂದ್ರೆ ಗುರುಮುಟ್ಟಿ ಗುರುಗಳಾಗಿ ಸಮಾಜದ ಒಳಿತಿಗಾಗಿ ದುಡಿದು ದೇವರಾದವರು ಬಣಿಜಗರು ಎಂಬ ನಾನುಡಿಯಂತೆ ಆತ್ಮೀಯ ಗುರುಗಳನ್ನು ಮಾಡ್ಕೊಂಡಿಲ್ಲ. ಯಾವತ್ತೂ ಕೂಡ ನಾವು ಎಲ್ಲ ಜಂಗಮರು ಎಲ್ಲ ಸಮಾಜವನ್ನು ಪ್ರೀತಿಸುವ ಯಾವುದಾದ್ರೂ ಸಮಾಜ ಆಗಿದ್ರೆ ನಮ್ಮ ಹೆಮ್ಮೆಯ ಬಣಿಜಿಗ ಸಮಾಜ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾರೆ. ಯಾಕಂದ್ರೆ ಅದೇ ರೀತಿಯಲ್ಲಿ ಇವತ್ತು ನಮ್ಮ ಸಮಾಜದ 7 ಜನ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.